ಕಾಂಗ್ರೆಸ್ನ ಕುರ್ಚಿ ಗಲಾಟೆನೋ ಅಥವಾ ಬೇರೆ ಬೇರೆ ವಿವಾದಗಳು, ಇದ್ರ ಮಧ್ಯೆ ಈ ರೆಬೆಲ್ಸ್ ಟೀಮ್ಗಳು ಸೈಲೆಂಟ್ ಆಯಿತು ಅಂತ. ಅಂದರೆ ರೆಬೆಲ್ಸ್ ಟೀಮ್ ಇವತ್ತು ಆ್ಯಕ್ಟಿವ್ ಆಗಿದೆಯಾ ಸರ್?
ಸಿ, ರಾಜಕಾರಣ ಯಾವತ್ತೂ ಕೂಡ ಹರಿತಕ್ಕಂಥ ನೀರು, ಯಾವುದೇ ಪಕ್ಷದಲ್ಲಿರ್ಬೋದು, ಯಾರೂ ಸುಮ್ಮನೆ ಇರೋದಿಲ್ಲ. Because ಅವರವರ ಗುರಿ ಏನಿದೆ ಅದನ್ನು ಮುಟ್ಟಕ್ಕೆ ನಾನಾ ಮಾರ್ಗಗಳನ್ನು ಹುಡ್ಕೊಳ್ತಾರೆ. ಯಾರೂ ಕೂಡ ಸುಮ್ಮನೆ ಇರೋದಿಲ್ಲ. ರೆಬಲ್ಸ್ ಅನ್ನೋದು ಫಸ್ಟ್ ಆಫ್ ಆಲ್ ಪದ ತಪ್ಪು ಅಂತ ನಾನು ಭಾವಿಸೋದಿಲ್ಲ. ಇವಾಗ ರೆಬಲ್ ಸ್ಟಾರ್ ಅಂಬರೀಷ್ ಇದ್ದರು ಅಂದರೆ it's a title, it's not a negative thing.
Right.
I don't see it as a negative thing. Rebel ಅಂದ ತಕ್ಷಣವೇ ಅದೇನೋ ಒಂದು ನೆಗೆಟಿವ್ ಆಗಿ ಪ್ರೊಜೆಕ್ಷನ್ ಮಾಡ್ತಕ್ಕಂಥ ಅವಶ್ಯಕತೆ ಇಲ್ಲ ಅಂತೇಳಿ ಭಾವಿಸ್ತೀನಿ. Rebels, yes, we are rebel in few of our thinkings. ನಮ್ಮ ಯೋಚನೆಗಳೇನಿದ್ದಾವೆ ಅದು ನ ಮಂಡಿಸೋದಕ್ಕೆ ಒಂದು ಅವಕಾಶಗಳು ಅಂತೇಳಿ ಭಾವಿಸ್ತೀನಿ. ರಾಜ್ಯದಲ್ಲಿ ಆಗ್ತಕ್ಕಂಥ ಬೆಳವಣಿಗೆಗಳನ್ನು, ಇಲ್ಲ ನೀವೊಂದು ವಾಯ್ಸೇ ಮಾಡಲಿಲ್ಲ, ನೀವು ಯಾರೂ ಏನು ಹೇಳೋದಿಲ್ಲ, ರಾಜಕಾರಣದ ಬೆಳವಣಿಗೆ ಬಗ್ಗೆ ಮಾತನಾಡೋದಕ್ಕೆ ನಿಮಗೆ ಅವಕಾಶ ಇದ್ರೂ ಕೂಡ ನೀವು ಮಾತನಾಡೋದಿಲ್ಲ ಅಂತ ಹೇಳಿ ನಾಳೆ ಕೇಳೋದು ಬದಲು, ಇದನ್ನೆಲ್ಲ ಮಾಡೋದಕ್ಕಿಂತ ಮುಂಚೆನೇ ನಿಮಗೊಂದು ಅವಕಾಶ ಇದೆ, ನೀವು ಮಾತನಾಡಿ. ಯಾಕೆ ನಿಮ್ಮ ಅನಿಸಿಕೆಗಳನ್ನು ಯಾಕೆ ಹೇಳೋದಕ್ಕೆ ಭಾಷೆಗಳಲ್ಲಿ
ಅಲ್ಲ, ಈ ವಿಚಾರ ಪಕ್ಷದ ಆಂತರಿಕವಾಗಿ ನಡೀಬೇಕಾಗಿದ್ದಂಥ ಒಂದು ಚರ್ಚೆ, ಅಲ್ಲಿ ನಿಮ್ಮ ವಾಯ್ಸ್ ರೈಸ್ ಮಾಡಬೇಕಾಗಿತ್ತು. ಅದು ಬರ್ತಾ ಬರ್ತಾ ಸಾರ್ವಜನಿಕ ಆಗ್ತಾ ಹೋಯ್ತು.
ಸಿ, ಇವಿಷ್ಟು ಕೂಡ ನಾವು ಮಾತನಾಡೋದು ಸಾರ್ವಜನಿಕರ ಮಾತನ್ನೇ ನಾವು ಅಲ್ಲಿಗೆ ತಗೊಂಡು ಹೋಗೋದು, ಸಾರ್ವಜನಿಕ ಭಾವನೆಗಳನ್ನೇ ನಾವು ಅಲ್ಲಿ ತಗೊಂಡೋಗೋದು. ನನ್ನ ವೈಯಕ್ತಿಕ ಭಾವನೆಗಳನ್ನು ನಾನು ಹೇಳೋದಾದರೆ, ಮಂಡಿಸೋದಾದರೆ ನಾಲ್ಕು ಗೋಡೆ ಮಧ್ಯೆ 108 ಮಾತಾಡಿರ್ತೀವಿ. ಅದನ್ನು ತಮ್ಮ ಮುಂದೆನೇ ಹೇಳೋಕ್ಕಾಗಲ್ಲ. Because you are voice of the people, you are the face of the people. ನೀವು ಕೇಳ್ತಕ್ಕಂಥದ್ದು ಜನರ ಪರವಾಗಿ, ಜನರಿಗೋಸ್ಕರ, ಜನರಿಗೆ ತಲುಪಿಸೋದಕ್ಕೋಸ್ಕರ ಕೇಳ್ತೀರಿ. ನಾಲ್ಕು ಗೋಡೆ ಎಷ್ಟೋ ವಿಚಾರಗಳನ್ನ ಮಾತಾಡಿರ್ತೀವಿ, ಪರ ವಿರುದ್ಧ, ತಪ್ಪು ಒಪ್ಪುಗಳನ್ನು. ಅದನ್ನು ನಾನು ನಿಮ್ಮ ಚರ್ಚೆಯಲ್ಲೂ ಕೂಡ ನಾನು ಮಾತನಾಡೋದಿಲ್ಲ. ಯಾಕಂದರೆ ತಪ್ಪು ಸರಿ ಹೇಳೋದಕ್ಕೆ ಅದು ಪಕ್ಷದ ನಾಲ್ಕು ಚೌಕಟ್ಟಿನಲ್ಲಿ ಮಾತಾಡಿದ್ದೀವಿ. ನಾಲ್ಕು ಗೋಡೆ ಮಧ್ಯೆ ಮಾತನಾಡ್ತಕ್ಕಂಥ ವಿಚಾರವೂ ಕೂಡ ಮಾತಾಡಿದ್ದೀವಿ.